ಯಾರ್ದಾದ್ರೂ ಮನೆಗೆ ಹೋದರೆ ನೀವು ಚೆನ್ನಾಗಿದ್ದೀರಾ ಅಂತ ಕೇಳೋದು ಅಥವಾ ಒಂದು ನಾಲ್ಕು ಒಳ್ಳೆ ಮಾತು ಹೇಳೋದು ಮಾಡೋದು ಬಿಟ್ಟುಬಿಟ್ಟು, ಇವಳು ಅವ್ರ ಅಕ್ಕನಕ್ಕಿಂತ ಕಪ್ಪಗಿದ್ದಾಳಲ್ವಾ, ಇವನ ಮೂಗು ಅವ್ರ ಅಣ್ಣನಕ್ಕಿಂತ ದಪ್ಪ ಇದೆ ಅಲ್ವಾ, ಇವಳು ಹುಟ್ಟಿದ ಮೇಲೆ ಅಲ್ವಾ ಅವ್ರ ತಾತನಿಗೆ ಹುಷಾರಿಲ್ದಂಗೆ ಆಗಿದ್ದು, ಓಹ್ ಇವನೇನಾ ಅಮಾವಾಸ್ಯೆ ದಿನ ಹುಟ್ಟಿರೋದು, ಓಹ್ ಇವಳು ಜಾಣೆ ಬಿಡಿ, ತಂಗಿ ಥರ ಪೆದ್ದಿ ಅಲ್ಲ ಕಮ್ಮಿ ಮಾರ್ಕ್ಸ್ ತಗೊಳ್ಳೋಕೆ, ಈ ಥರ ನಕಾರಾತ್ಮಕ ಅಂಶಗಳನ್ನು ಹೇಳಿ ನಿಮ್ಮ ಮನಸ್ಸಿನಲ್ಲಿರೋ ಗಲೀಜನ್ನು ಅವ್ರಿಗೆ ತುಂಬ ಪ್ರಯತ್ನವನ್ನು ಮಾಡಿ ಆ ಮನೆಯಲ್ಲೂ ವಿಷ ಹಿಂಡುವಂತಹ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ಈ ಥರ ತುಂಬ ಜನ ಬೇರೆ ಬೇರೆ ಗ್ಯಾದರಿಂಗಲ್ಲಿ, ಫಂಕ್ಷನ್ ಅನ್ನೋ ಹೆಸರಲ್ಲಿ, ಅಥವಾ ಏನಾದರೂ ಒಂದು ಏನಕ್ಕೆ ಸಣ್ಣಗಿದ್ಯಾ, ನಿನ್ಗೇನಾದರೂ ಕಾಯಿಲೆನಾ, ಯಾಕೆ ದಪ್ಪ ಆಗ್ಬಿಟ್ಟಿದ್ಯಾ, ಚೆನ್ನಾಗಿ ತಿಂತಾ ಇದೆಯಾ, ಒಂದು ಹೆಣ್ಮಗು ಅಂದಮೇಲೆ ಬೇರೆ ಬೇರೆ ಸೈಕಲ್ಸಲ್ಲಿ ಬೇರೆ ಬೇರೆ ಥರ ಬಾಡಿ ಚೇಂಜ್ ಆಗುತ್ತೆ. ಅದನ್ನು ಅವರಿಗೆ ಮಾನಸಿಕ ಕಿರಿಕಿರಿ ಬರೋ ಥರ ನಕಾರಾತ್ಮಕವಾಗಿ ಹೇಳಿ ನೀವು ಎಲ್ಲೋ ಒಂದು ಕಡೆ ಇಂಡೈರೆಕ್ಟಾಗಿ ಖುಷಿ ಅನುಭವಿಸ್ತಾ ಇರ್ತೀರಾ. ಇದು ನಿಮಗೂ ಕೂಡ ಒಳ್ಳೆಯದಲ್ಲ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ನ ಡೆವಲಪ್ ಮಾಡ್ಕೊಳ್ಳೋಕೆ. ಆದ್ದರಿಂದ ಯಾರ್ದಾದ್ರೂ ಮನೆಗೆ ಹೋದರೆ ಅಥವಾ ಗ್ಯಾದರಿಂಗಲ್ಲಿ ಯಾವ ಥರ ಮಾತಾಡ್ತಾ ಇದ್ದೀನಿ ಅನ್ನೋದನ್ನು ಸ್ವಲ್ಪ ಮೈಂಡ್ಫುಲ್ಲಾಗಿ ವಾಚ್ ಮಾಡಿ, ಪಾಸಿಟಿವ್ ಆಗಿ ಮಾತಾಡಿ.